ಸರ್, ಕೆಲವರು ಯಾವ್ಯಾವುದೋ ಯೋಜನೆಗಳ ಬಗ್ಗೆ ತುಂಬ ಜೋರು ಜೋರಾಗಿ ಮಾತಾಡ್ತಿರ್ತಾರೆ. ಈ 5 ಗ್ಯಾರಂಟಿ ಯೋಜನೆಗಳು ಸರ್, ಒಬ್ಬ ವ್ಯಕ್ತಿಯಾಗಿ, ಒಬ್ಬರು ಸಚಿವರಾಗಿ, ಕರ್ನಾಟಕದ ರಾಜ್ಯದ ಒಬ್ಬ ವ್ಯಕ್ತಿಯಾಗಿ ಈ 5 ಗ್ಯಾರಂಟಿ ಯೋಜನೆಗಳು ಜನಜೀವನದ ಮೇಲೆ ಏನು ಚೇಂಜಸ್ ಮಾಡಿದೆ ಅಂತ ಹೇಳ್ತೀರಿ ಸರ್?
ನೋಡಿ, ಇದಕ್ಕೆ BJPಯವರು ಮತ್ತು ಅಪೋಸಿಷನ್ ಅವರು ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಬಹುಶಃ ಅವರಿಗೆ ಸಾಮಾನ್ಯ ಜನರ ಬದುಕಿನ ಒಂದು ಸತ್ಯಾಸತ್ಯತೆಯ ಬಗ್ಗೆ ಅವ್ರಿಗೆ ಅರಿವಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ನಾವು ಕೆಳಮಟ್ಟದಿಂದ, ನಾನು ಜಿಲ್ಲಾ ಪಂಚಾಯತ್ನಿಂದ, ಆಮೇಲೆ ನಾನು ಯುವ congress ನಿಂದ ಬಂದಿರೋದ್ರಿಂದ ನಾನು ಜನರಿಗೆ ಭಾಳ ಹತ್ತಿರವಾಗಿ ಕೆಲಸ ಮಾಡ್ತಕ್ಕಂಥದ್ದು. ನಾನು ಶಾಸಕನಾಗಿದ್ದಾಗಲೂ ಕೂಡ ಪ್ರತಿನಿತ್ಯ ಮತಕ್ಷೇತ್ರದಲ್ಲಿ ದಿನಾಲೂ ಜನರನ್ನು ಭೇಟಿ ಮಾಡ್ತಕ್ಕಂಥದ್ದು, ಹಳ್ಳಿಗೆ ನಾವು ಭೇಟಿ ಕೊಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು. ಹಾಗಾಗಿ ಇವರಿಗೆ ವಿಶೇಷವಾಗಿ ಈ ಸರ್ಕಾರ 5 ಗ್ಯಾರಂಟಿ ಮುಖಾಂತರ ಸಾಮಾನ್ಯ ಜನರ ಮನೆಗೆ, ಅವ್ರ ಬಾಗಿಲಿಗೆ ನಾವು ಇವತ್ತು ಸರ್ಕಾರದ ಬೊಕ್ಕಸದ ಸಿಂಹಪಾಲನ್ನು ಮುಟ್ಟಿಸ್ತಾ ಇದ್ದೀವಿ. ಇದರಲ್ಲಿ ಖಂಡಿತವಾಗಿಯೂ ಕೂಡ ನೋಡಿ, ಈಗ ಯಾಕೆ ಕೊಡ್ತಾ ಇದ್ದೀವಿ ನಾವು ಇದು ಭಾಳ ಆಲೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಇವತ್ತು ನಾವು ಯಾಕೆ ಗೃಹಲಕ್ಷ್ಮಿ ಮಾಡಿದ್ದೀವಿ? 2000 rupees every family throughout the Karnataka ಅಂತಂದರೆ ಸುಮಾರು 1 ಕೋಟಿ 19 ಲಕ್ಷ ಏನೋ ಹೌಸ್ ಹೋಲ್ಡ್ಸ್ ಇದಕ್ಕೆ ಎನ್ರೋಲ್ ಆಗಿದ್ದಾರೆ. ಉದ್ದೇಶ ಏನಂದರೆ ನೋಡಿ, ನಮ್ಮ ಬಡವರು ಬದುಕೋದು ಕಷ್ಟ ಆಗಿದೆ. ಈಗ ಸಾಕಷ್ಟು ಪದಾರ್ಥಗಳ ಬೆಲೆ ಏರಿಕೆ ಅಂತಂದ ಜನರು ಬದುಕೋದು ಕಷ್ಟ ಆಗಿದೆ. ಅದಕ್ಕೆ ನಾವು ಅವರಿಗೆ ಸಹಾಯ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಬಡವರ ಹಣದ ಕೈಯಲ್ಲಿ ಹಣ ಕೊಟ್ಟರೆ ಅದು ವೇಸ್ಟ್ ಆಗಲ್ಲ, it will come back in the market, it will improve the economy ಅಂತಕ್ಕಂಥ ವಿಶ್ವಾಸ ನಮ್ಮದು. ಆಮೇಲೆ ಇದು ಗೃಹ ಜ್ಯೋತಿ ಇರ್ಬೋದು, ಈವನ್ ನಮ್ಮ ಶಕ್ತಿ ಕಾರ್ಯಕ್ರಮ ಇರ್ಬೋದು, ಅನ್ನಭಾಗ್ಯ ಕಾರ್ಯಕ್ರಮ ಇರ್ಬೋದು, ಇವೆಲ್ಲ ಕಾರ್ಯಕ್ರಮದ ಮುಖಾಂತರ ನಾವೇನು ಬಡವ್ರಿಗೆ ಸಹಾಯ ಮಾಡ್ತಾ ಇದ್ದೀವಲ್ಲ, ಅವ್ರಿಗೂ ಕೂಡ ಸ್ವಾಭಿಮಾನದ ಬದುಕು ಸಿಗಬೇಕು.
ಇನ್ನೊಂದು ಸರ್, ಈಗ ಇದೇ ಯೋಜನೆಗಳಿಗೆ ಒಂದು ನೀವು ನಿಮ್ಮ ಸರ್ಕಾರ ಗ್ಯಾರಂಟಿ ಸ್ಕೀಮ್ಸ್ ಅಂತ ನೀವು ಕರಿತೀರಿ, ಮಿಟ್ಟಿ ಭಾಗ್ಯ ಜನ ಸೋಮಾರಿ ಮಾಡಿಬಿಡುತ್ತೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಈ ಟೀಕೆಗಳು ಬಂದಾಗ ಸರ್ ತಾವು ರಿಸೀವ್ ಮಾಡೋದು ರೀತಿ
ನೋಡಿ, ಈಗ ಈ ರೀತಿ ಮಾತಾಡೋರು ಒಂದು ವರ್ಗ ಇದೆ, ಒಂದು ವರ್ಗದ ಜನ ಈ ರೀತಿ ಮಾತಾಡ್ತಾರೆ. ಅವರಿಗೆ ಸಾಮಾನ್ಯ ಜನರ ಕಷ್ಟ ಗೊತ್ತಿಲ್ಲ, ಅವರಿಗೆ ಬಡತನ ಗೊತ್ತಿಲ್ಲ. ಇವರು ಅಂದರೆ ಸಾಮಾನ್ಯ ಜನ, ಅವರಿಗೆ ನಾವು ಯಾಕೆ ಇದನ್ನು ಕೊಡ್ತಾಯಿದ್ದೀವಿ ಅಂತಂದರೆ, ಅವರು ಕೂಡ ದಿನನಿತ್ಯದ ಅಂದರೆ ಅವ್ರ ಬದುಕಿಗೆ ಹೋರಾಟ ನಡೀತಾ ಇದೆ ಅವ್ರದ್ದು. ನಮಗೆ ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಆಗಿ ಬಂದಿದೆ, ಅವ್ರು ಇನ್ನೂ they are fighting for their livelihood. ದಿನನಿತ್ಯದ ಅವರು ಎರಡು ಹೊತ್ತಿನ ಊಟದಗೋಸ್ಕರ ಅವರ ಜೀವನ ಅಂದರೆ ಆ ಸ್ಟ್ರಗಲ್ ನಡೀತಾ ಇದೆ. ಅದರಿಂದ ನಾವು ಅವ್ರಿಗೆ ತಪ್ಪಿಸ್ಬೇಕಂತೀವಿ. ಯಾಕಂತಂದರೆ ಅವರು ಕಂಫರ್ಟೇಬಲ್ ಆಗಿದ್ದರೆ ಮುಂದಿನ ಆಲೋಚನೆ ಮಾಡ್ತಾರೆ ಅವರು. ತಮ್ಮ ಮಕ್ಕಳಿಗೆ ಅವರಿಗೆ ಊಟಕ್ಕೆ ಕಮ್ಮಿ ಇಲ್ಲ ಅಂತಂದರೆ ಸರ್ಕಾರ if they take care of them well, ಅವ್ರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸೋದ್ರಲ್ಲಿ ಅವರು ಕೂಡ ಒಳ್ಳೆಯ ಜೀವನ, ಮತ್ತು ಬೇರೆ ಅವರ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಅವರು ಬೇರೆ ಏನೋ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಮ್ಯಾನ್ಯುವಲ್, ಎಲ್ಲರೂ ಮ್ಯಾನ್ಯುವಲ್ಲೇ ಮಾಡಬೇಕಂದ್ರೆ ಬಡವರು ಬಡವರಾಗೇ ಇರಬೇಕು, ಶ್ರೀಮಂತರು ಅವ್ರ ಮೇಲೆ ಸವಾರಿ ಮಾಡಬೇಕು ಅಂತ ಅವ್ರ ಅರ್ಥ ಅದು. ಹಾಗಾಗಿ ನಾವು ಬಡವರಿಗೆ ಈ ರೀತಿ ಸಹಾಯ ಮಾಡಿದರೆ ಅವರು ಕೂಡ ಬೇರೆ ಆಲೋಚನೆ ಮಾಡ್ತಾರೆ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಜೀವನದಲ್ಲಿ ಏನೋ ನಾವು ಕೂಡ ಇಲ್ಲಿ ಸಮಾಜದಲ್ಲಿ ಗೌರವದಿಂದ ಬಾಳ್ತಾ ಇದ್ದೀವಿ ಅಂತಕ್ಕಂಥ ಗೌರವ ಕೊಡ್ಬೇಕು ತಾನೇ. It's a fundamental duty of any democratically elected government ಅಂತ ನಮ್ಮ ಭಾವನೆ ಇದು. ಬೇರೆಯವ್ರ ಭಾವನೆ ಇದಕ್ಕೇನು ಟೀಕೆ ಮಾಡ್ತಾ ಇದ್ದಾರಲ್ಲ, they are all with a different ideology.
ಬಜೆಟ್ನ ಸಿಂಹ ಪಾಲನ್ನು ಈ ಗ್ಯಾರಂಟಿ ಯೋಜನೆಗಳಿಗಾಗಿ ಎತ್ತಿಟ್ಟಿದ್ದೀವಿ ಅಂತ ನೀವು ಹೇಳ್ತಾ ಇದ್ರಿ ಸರ್. ಸೊ ಈ ಆದಾಯದ ಮೂಲಗಳು ಸೃಷ್ಟಿ ಮಾಡೋದು ಕೂಡ ಒಂದು ಸವಾಲು ಆಗಬಲ್ಲದು ತಮಗೆ, ಆಗಬೇಕಾಗತ್ತೆ ಅಂತ ನನಗೆ ಕಾಣುತ್ತೆ. ಅದು ಹೇಗೆ ಸರಿದೂಗಿಸೋದು ಹೇಗೆ ಸರ್?
100% ನೋಡಿ, ನಮ್ಮ ಗ್ರೋತ್ ರೇಟು ಕಳೆದ ಸರ್ಕಾರದಲ್ಲಿ ರಿಸೋರ್ಸ್ ಮೊಬಿಲೈಸೇಷನ್ ಚೆನ್ನಾಗಿರಲಿಲ್ಲ.
Okay.
Because there was lot of corruption in the government and they were not able to mobilise the resources. ಆಮೇಲೆ there lot of unnecessary expenditures. ಈಗ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಈ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅವರು ಭಾಳ ಒಂದು ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ 100% ನಮ್ಮ ಈ ಒಂದು ರಿಸೋರ್ಸ್ ಮೊಬಿಲೈಸೇಷನಲ್ಲಿ ನಾವು ಯಾವುದೇ ರೀತಿ ನಮಗೆ ತೊಂದರೆ ಆಗಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ ಇದೆ. ನಮ್ಮ growth rate is going to improve in future.
Okay.
But ನಮಗೇನೆಂದರೆ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ. ನಮಗೆ ಬರಬೇಕಾಗಿರ್ತಕ್ಕಂಥ ಆದಾಯ ಆ 15 ಫೈನಾನ್ಸ್ ಕಮಿಷನಲ್ಲಿ ಅದನ್ನು ಕಡಿತ ಮಾಡಿ ಇವತ್ತು ನಮಗೆ ಅದರಿಂದ ಸ್ವಲ್ಪ ತೊಂದರೆ ಆಗಿದೆ. ಸುಮಾರು 50,000 ಕೋಟಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಕೇಂದ್ರ ಸರ್ಕಾರದಿಂದ. ಆದರೂ ಕೂಡ ನಮ್ಮ ರಾಜ್ಯದಲ್ಲಿ ಆ ಪೊಟೆನ್ಷಿಯಲ್ ಫಾರ್ ಗ್ರೋತ್ ಇದೆ. If the physical management is done appropriately and proper administration ಇಂದ ರಿಸೋರ್ಸ್ ಮೊಬಿಲೈಸೇಷನ್ ಆಗಲಿಕ್ಕೆ ಭಾಳ ದೊಡ್ಡ ಪೊಟೆನ್ಷಿಯಲ್ ನಮ್ಮ ರಾಜ್ಯದಲ್ಲಿದೆ.
ಓಕೆ.